Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಒಂಬತ್ತು ಗಂಟೆಗೆ ರೆಡಿ ಆಗಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಪ್ಪಿ?
ಸ್ಪೆಷಲ್ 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 ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ.
ಪಿತ್ತ ಜಾಸ್ತಿ ಆಗ್ಬಿಟ್ಟು ತಲೆ ಕೆಡ್ತೈತೆ ಫ್ರೆಂಡ್ಸ್, ಅದಕ್ಕೆ ಕಿರಳೆಕಾಯಿ ಚಿತ್ರಾನ್ನ ಮಾಡ್ತಿದ್ದೀನಿ. ಆದರೆ ಟಾಪಿಕ್ ಅದಲ್ಲ ಫ್ರೆಂಡ್ಸ್, ಟಾಪಿಕ್ ಡೈವರ್ಟ್ ಮಾಡ್ತೈತೆ. ನಮ್ಮ ಫ್ರೆಂಡ್ಸು ಶಿವಣ್ಣ ಜೊತೆ ಒಂದು ಡ್ಯಾನ್ಸ್ ವಿಡಿಯೋ ಕೇಳ್ತಾವ್ರೆ.
ಅಷ್ಟೇ.
ಕುತ್ತದ ಹತ್ರ ಡ್ಯಾನ್ಸ್ ಅಲ್ಲ, ಡ್ಯಾನ್ಸ್ ಅಂದರೆ ಹಂಗೆ ಬಾಡಿ ಎಲ್ಲ ಶೇಕು ಹಿಂಗಂತೈತೆ ಫ್ರೆಂಡ್ಸ್. ನೀವು ಕೇಳ್ತಿದ್ರಲ್ಲ ಫ್ರೆಂಡ್ಸ್ ತುಂಬ ದಿನದಿಂದ ಒಂದು ಶಿವಣ್ಣ ಜೊತೆ ಒಂದು dance video dance video dance video ಅಂತ. ಶಿವಣ್ಣಂಗೆ ಡ್ಯಾನ್ಸ್ ಬರಲ್ಲ ಅಂತ ಮಾತ್ರ ಅನ್ಕೋಬೇಡಿ ಫ್ರೆಂಡ್ಸ್. ಒಳಗಡೆ ಮೈಕಲ್ ಜಾಕ್ಸನ್ ಅವರೇ,
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಲೇಡಿ ಮೈಕಲ್ ಜಾಕ್ಸನ್ ಇಲ್ಲೇ ಅವರೇ, ಝೂಮಲ್ಲಿ ನೋಡಿ ಫ್ರೆಂಡ್ಸ್.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನಾನೇ ಫ್ರೆಂಡ್ಸ್, ನಾನೇ. ಅದಕ್ಕೆ full day dance friends. Dance ಮಾಡಿದ್ರೆ ಊಟ, ಡ್ಯಾನ್ಸ್ ಮಾಡಿದ್ರೆ ನೀರು, ಡ್ಯಾನ್ಸ್ ಮಾಡಿದ್ರೆ ಟೀ ಕಾಫಿ. ಟಿಫನ್ ಬೇಕಾ?
ಹ್ಞೂ
ಒಂದು ಸ್ಟೆಪ್ಪು ಡ್ಯಾನ್ಸ್ ಮಾಡ್ತಿದ್ದೆ ಫ್ರೆಂಡ್ಸ್, ಸುಮ್ಮನೆ ಬಿಲ್ಡಪ್ಪು. ಇವತ್ತು ನಮ್ಮ ಡ್ಯಾನ್ಸ್ ನೋಡ್ಬಿಟ್ಟು ಯಾರ್ಯಾರು ಡ್ಯಾನ್ಸ್ ಮಾಡ್ರಿ ಅಂತ ಹೇಳಿದ್ರ ಫ್ರೆಂಡ್ಸ್, ಅವರೆಲ್ಲರೂ ದಯವಿಟ್ಟು ಡ್ಯಾನ್ಸ್ ಮಾಡಬೇಡಿ ಅಂತ ಕೈ ಮುಗಿಬೇಕು ಫ್ರೆಂಡ್ಸ್. ಆ ಥರ ಡ್ಯಾನ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. Let start.
ಹೋಗಿಲ್ಲ, ಊಟ ಮಾಡಿದ್ಮೇಲೆ, ನಾಷ್ಟ ಮಾಡಿದ್ಮೇಲೆ.
ಹಾಂ, ಡ್ಯಾನ್ಸಿಂದ ಸ್ಟಾರ್ಟ್ ಮಾಡೋಣ ವಿಡಿಯೋನ.
ನಾವು ನಾಷ್ಟ ಮಾಡಾದ್ಮೇಲೆ
ನಾಷ್ಟ ಮಾಡಿದ್ಮೇಲೆ ಎಲ್ಲಿ ಕುಂಭಕರ್ಣ ಆಗ್ತೀಯಾ?
ಮತ್ತೆ
ಚಿಚ್ಚಿ, ಇದನ್ನ ಕೇಳಿದ್ರ ಫ್ರೆಂಡ್ಸ್ ನೀವು, ಇದು ಡ್ಯಾನ್ಸ್ ಅಂತ ಕೇಳಿದ್ರ ಫ್ರೆಂಡ್ಸ್ ನೀವು. ಶಿವಾಗ ಮಾತ್ರ ಅಲ್ಲ ಫ್ರೆಂಡ್ಸ್, ಟಾಮಗು ಚೋಟುಗು ಇವತ್ತು ಶಾಕ್ ಮೇಲೆ ಶಾಕ್, ಶಾಕ್ ಮೇಲೆ ಶಾಕ್. ಡೈಲಿ ಡ್ಯಾನ್ಸ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಶಿವ ನಾನು ಯಾವಾಗಲೇ ಡ್ಯಾನ್ಸ್ ಮಾಡಿದ್ರು ಕಬ್ಬನ ಹಿಡ್ಕೋ, ಕೀ ಹಿಡ್ಕೋ, ಅದು ಹಿಡ್ಕೋ, ಇದು ಹಿಡ್ಕೋ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದಕ್ಕೆ ನನ್ನ ಟ್ಯಾಲೆಂಟನ್ನು ತುಳಿದು ಬಿಡ್ತು ಫ್ರೆಂಡ್ಸ್. ಇಲ್ಲಾಂದರೆ ನಾನು ಡಿ ಕೆ ಡಿಲಿ ಇರ್ತಿದ್ದೆ ಇಷ್ಟೊತ್ತಿಗೆ. Okay friends, let start dance with vlog, dance with vlog friends. ಇವತ್ತು ಅಪ್ಪಿ ಟಿಫನ್ ಏನು ಮಾಡ್ಬೇಕೇಳೋ?
ಚಿತ್ರಾನ್ನ ಮಾಡೋ.
ಒಂದು ಸ್ಟೆಪ್ ಹಾಕು ಹಂಗಾದ್ರೆ. ಫ್ರೆಂಡ್ಸ್ ಡ್ಯಾನ್ಸ್ ಬರಲ್ಲ ಅಂದಿದ್ರೆ ನಾನು ಕೇಳ್ತಾ ಇರಲಿಲ್ಲ ಫ್ರೆಂಡ್ಸ್. ಪಾಪ ಗಂಡ ಹೋಗ್ಲಿ ಅಂತ ಬಿಟ್ಬಿಡ್ತಿದ್ದೆ. ಬರ್ತೈತೆ ಫ್ರೆಂಡ್ಸ್, ಅದು ಒಂದು ಸೆಕೆಂಡ್ ಎರಡು ಸೆಕೆಂಡ್ ಮಾತ್ರ ಡ್ಯಾನ್ಸ್ ಬರೋದು ಶಿವಾಗೆ, ಅದಕ್ಕೆ ಮೇಲೆ ಬರಲ್ಲ. ನಾನು ಫೋನ್ ಎತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋ ಟೈಮ್ಗೆ ಬರಲ್ಲ ಫ್ರೆಂಡ್ಸ್. ಅದಕ್ಕೆ ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನಾನ ಸ್ಟಾರ್ಟ್ ಮಾಡೋಣ. ಹೆಂಗಿದ್ರು ಪೂಜೆ ಪುನಸ್ಕಾರ ಅದು ಇದು ಮಾಡ್ತಿರೋದ್ರಿಂದ ಇವತ್ತು ಭಾನುವಾರ ನಾನ್ ವೆಜ್ ಇಲ್ಲ ಫ್ರೆಂಡ್ಸ್. ಇನ್ನೇನು ಮೂರು ದಿನದಲ್ಲಿ ದಸರಾ ಎಲ್ಲ ಮುಗಿತೈತಿ, ನಾನು ಫುಲ್ ಜಮಾಯಿಸ್ಬೋದು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೆ ಏನೇನೋ ನೆನ್ಸಿಟ್ಟಿದ್ದೀನಿ ಫ್ರೆಂಡ್ಸ್. ಹೆಸ್ರು ಕಾಳು, ಕಡಲೆಕಾಳು, ಬಟಾಣಿ, ಅವರೆಕಾಳು, ನಾ ಇಷ್ಟೇ ಅಲ್ಲ, ಹೆಸರು ಕಾಳು, ಬಟಾಣಿ, ಕಡಲೆಕಾಳು, ಅವರೆಕಾಳು, ಹಾಂ ಇವಿಷ್ಟು ಕಾಳನ್ನು ನೆನೆಸಿದ್ದೀನಿ ಫ್ರೆಂಡ್ಸ್. ಇದು ಸ್ಪೆಷಲ್ ಸ್ಪೆಷಲ್ ರೆಸಿಪಿಗೆ, ಅದೇನು ರೆಸಿಪಿಗೆ ಅಂತ ತೋರಿಸ್ತೀನಿ. ಇಲ್ಲಿ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ ಹಳಸಿನಕಾಯಿ ಕಿತ್ಕೊಂಡ್ಬಂದು ಇಕ್ಕಿದ್ದೀನಿ ಈ ರೆಸಿಪಿಗೋಸ್ಕರನೇ. ಟಾಮು ರೆಡಿ dancewithvlog? ಒಂದು ಸ್ಟೆಪ್ಪು, ಇದೇ ಒಂದು ಸ್ಟೆಪ್ಪು ಫ್ರೆಂಡ್ಸ್. ಅಕ್ಕಿ ತೊಳೆದಿಟ್ಟಿದ್ದೀನಿ friends. Okay friends, dance with vlog ಆಗಿರೋದ್ರಿಂದ ಫಸ್ಟು ನಮಸ್ಕಾರ ಮಾಡ್ಕೋಬೇಕು. ಭರತನಾಟ್ಯಂ ಸ್ಟೈಲ್ ನಮಸ್ಕಾರ. ಇದೆಲ್ಲ ಕಾಮಿಡಿ ವಿಷಯ ಅಲ್ಲ, ನನ್ನ ಡ್ರೀಮ್ ಫ್ರೆಂಡ್ಸು ಡ್ಯಾನ್ಸು. ಶಿವನ್ ಮದುವೆಗಿಲ್ಲದ್ರೆ ದೊಡ್ಡ ಡ್ಯಾನ್ಸರ್ ಆಗೇ ಆಗ್ತಿದೆ, ಅಟ್ಲೀಸ್ಟ್ ಚಿಕ್ಕ ಡ್ಯಾನ್ಸರ್ ಆದರೂ ಆಗ್ತಿದೆ. ನಾನು ಕುಳ್ಳಕ್ಕಿರೋದ್ರಿಂದ ಚಿಕ್ಕ ಡ್ಯಾನ್ಸರೇ ಆಗ್ತಿದೆ. ನನ್ನ ಕನಸಿನ ಮಧ್ಯೆ ಅಡ್ಡ ಗೋಡೆ ಆಗಿ ಬಂದ್ಬಿಡ್ತು ಶಿವ.
ಪಿತ್ತಕ್ಕಿದೆ ಇಲ್ಲಿದೆ ರಾಮಬಾಣ ಫ್ರೆಂಡ್ಸ್. ಪಿತ್ತಕ್ಕಿದೆ ಅಲ್ಲ, ಪಿತ್ತಕ್ಕಿದೆ, ಹಾ ಪಿತ್ತದ ಸಮಸ್ಯೆಗಿದೆ ಇಲ್ಲಿದೆ,
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಪಿತ್ತದ ಸಮಸ್ಯೆಗೆ ಇಲ್ಲಿದೆ ರಾಮಬಾಣ. ಏನ್ ಫ್ರೆಂಡ್ಸ್, ಕಿರಳಿಕಾಯಿ ಅಡ್ವರ್ಟೈಸ್. ಇದರಲ್ಲಿ ಎರಡು ನಿಂಬೆಹಣ್ಣು ಕಟ್ ಮಾಡ್ಕೊ, ಎರಡು ಕಿರಳಿಕಾಯಿ ಕಟ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ಚಿತ್ರಾನ್ನ ಮಾಡ್ಕೊಂಡು, ಓ ಡ್ಯಾನ್ಸ್ ಅಲ್ಲ, ಎರಡು ಕಿರ್ಲಿಕಾಯಿ ಕಟ್ ಮಾಡ್ಕೊಂಡು, ಸಾರಿ ಫ್ರೆಂಡ್ಸ್, ಎರಡು ಕಿರ್ಲಿಕಾಯಿ ತಗೊಂಡು ಕಟ್ ಮಾಡಿ ಚಿತ್ರಾನ್ನ ಮಾಡಿ ತಿಂದರೆ ಪಿತ್ತ ಟಾಟಾ ಬಾಯ್ ಬಾಯ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಚೆನ್ನಾಗಿ
ಚೆನ್ನಾಗೈತೆ ಕಟ್ ಮಾಡೋದು ನೀವೇನೆ. ಒಂದು ಸೂಪರ್ ಸ್ಟೆಪ್ ಹಾಕು, ನಿನ್ ಕೈಲಿ ಒಂದು ಕೆಲಸ ಮಾಡ್ಸಲ್ಲ ಹೆಂಗೆ?
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓ ಅಪ್ಪಿ, ಫ್ಯೂಚರಲ್ಲಿ ನಮ್ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೆ ಸರ್ಕಸ್ ಕಂಪ್ನಿ ಹಾಕೋಬೋದಪ್ಪಿ, ಸರ್ಕಸ್ ಕಂಪ್ನಿ. ಈ ಟ್ಯಾಲೆಂಟ್ ನನ್ನಲ್ಲಿ ಐತೆ ಅಂತ ಇವತ್ತೇ ಗೊತ್ತಾಗಿದ್ದು. ಉದ್ದದ ಓ ಶೆಟ್,
ಉದ್ದ ಮಾಡ್ದಲ್ಲ ಪಾಯಸ ಆಗುತ್ತಾ ಬಿಡು,
ಏನು ಹಿಂಗೆ ಓಪನ್ ಹಿಂಗೆ ಈ ಚಿತ್ರಾನ್ನಕ್ಕೆ ಅಪ್ಪಿ
ಕಟ ಕಟ್ಟಾಗತ್ತ ಬಿಡ. ಯಾಕೆ
ಇಲ್ಲಿ ಪೂರ್ತಿ ಕಟ್ ಮಾಡಿದ್ರೆ ಏನು ಪ್ರಾಬ್ಲಮ್ಮು? ಇಲ್ಲಿ ಫ್ರೆಂಡ್ಸ್ ಚಾಕಲ್ಲಿ ಗಂಟ ಹೋಗಲ್ಲ.
ಅದು ಚಾಕ್ ಹೋಗಲ್ತು,
ಏನು ಬಿಲ್ಡಪ್ ಕೊಟ್ಟಿ ಅಪ್ಪಿ?
ಹಿಂಗೆ ಕೂತಾಕೋದು ಮನುಷ್ಯ ಕೈ.
ಹಾಂ,
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ. ನನ್ನ ಜಾತಕ ವಸಿ ನೋಡಿ.
ಒಂದು ಇತ್ತಾಕಬೇಕಲ್ಲ ನಿಂಬೆಹಣ್ಣಿಂದ ಅದು.
ಅದು ನಮ್ಮ ಲೈಫಲ್ಲಿ ತಗೊಳಲ್ಲ ನೀನು. ಮನೆಗೆ ಯಾವತ್ತಾದ್ರೂ ಒಂದೇ ಒಂದು ಬಟ್ಲು ತಟ್ಟೆ ಆದ್ರೂ ತಂದ್ಕೊಳೋಣ ಅಂತ ನೀನು ಹೇಳಿದ್ರೆ ನಿನ್ ಕಾಲ್ ಕೆಳಗೆ ನುಗ್ಗಲ್ಲ ನನ್ ತಗೋ.
ಒಂದೇ ಸಾಕಂಬಾರೆ ರಸ
ನಾನು ಹೇಳಿದ್ದು ಬೀಜನ ಸಪ್ರೇಟ್ ಮಾಡು ಅಂತ.
ಹೋಯ್ತೀನಿ.
ಇದು ನಿಂಬೆಹಣ್ಣು ನಾನು ಕಿರ್ಳಿಕಾಯಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ. ಉಪ್ಪು ಜೀರಿಗೆ ಪುಡಿ,
ಇದು ಇದು ಹಾಕೊಂಡ್ಯಾ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಿರ್ಳಿಕಾಯಿ ಜ್ಯೂಸ್.
ಇಲ್ಲ.
ಹುಳಿ ಐತೆ.
ಒಂದು ಸಾಕು ಹಾಕಿದ್ದು.
ನನಗೆ ಜ್ಯೂಸ್ ಅಂದ್ರೆ ಇಷ್ಟ ಫ್ರೆಂಡ್ಸ್, ನಿಂಬೆಹಣ್ಣು ಜ್ಯೂಸ್, ಇದು ಕಿರಳಿಕಾಯಿ ಜ್ಯೂಸ್ ಅಂದರೆ. ಒಂದು ಸ್ಟೆಪ್ಪು.
ಸಾಕು, ಸ್ಟೆಪ್ ಇರಲಿ, ಸಾಕೋಗಿದು.
ಬೆಳಗ್ಗೆ ಒಂದು ಚೊಂಬು ನೀರು ಕುಡಿದೆ ಫ್ರೆಂಡ್ಸ್, ಅದಕ್ಕೆ ಇವಾಗ ಜ್ಯೂಸ್ ಕುಡಿದೆ. ಖಾಲಿ ಹೊಟ್ಟೆನಲ್ಲಿ ಕಿರಳಿಕಾಯಿ ಜ್ಯೂಸ್ ಕುಡಿದ್ರೆ ನಮಗೆ ಪಿತ್ತಕ್ಕೆ ವರ್ಕ್ ಆಗೋದು. ಮೊನ್ನೆ ಬಸ್ಸಲ್ಲಿ ಬನಶಂಕರಿಲಿ ಹೋಗ್ತಾ ಇದ್ದೀನಿ, ಬನಶಂಕರಿಗೆ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಆಗ್ರ ಹತ್ತತ್ರ ಇನ್ನೇನು ಸ್ಟಾಪ್ ಬಂದೇ ಬಿಟ್ಟೈತೆ, ನಿಲ್ಲಿಸ್ತಾವ್ರೆ ಬಸ್ಸು. ಆಗ ಒಳಕ್ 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 ಬಸ್ ಇಳಿಲ್ಲ, ಇದು ಆಮ್ಲೆಟ್ ಹಾಕ್ಲ, ಬಸ್ ಇಳಿಲ್ಲ ಆಮ್ಲೆಟ್ ಹಾಕ್, ಒಂದೇ ಟೆನ್ಷನ್. ಆಮೇಲೆ ಪಟ ಪಟ ಅಂತ ಹಿಡಿದೋಗ್ಬಿಟ್ಟೆ, ಅದಕ್ಕೆ ಹತ್ತಿದ್ದು ಫ್ರೆಂಡ್ಸ್, ಕಣ್ಣಾಗ ನೀರು ಬಂದ್ಬಿಡ್ತು. ಎರಡೇ ಎರಡು ನಿಂಬೆಹಣ್ಣಲ್ಲಿ ಒಂದು ಐವತ್ತು ಬೀಜ ಇದಾವಲ್ಲ, ದೇವರು ಬೇರೆ ಹಣ್ಣುಗಳಲ್ಲಿರೋ ಬೀಜನೆಲ್ಲ ಕಿರಳಿಕಾಯಿಗೆ ಕೊಟ್ಬಿಟ್ಟವ್ರೆ ಫ್ರೆಂಡ್ಸ್. ಈಗ ಮೇನು ಚಿತ್ರಾನ್ನಕ್ಕೆ ಕರ್ಬೇವು ಬೇಕು, ಅದಕ್ಕೆ ಕಿತ್ಕೊಳ್ಳೋಣ ಅಂತ ಬಂದೆ. ಇಲ್ಲೂ ಸ್ಟೆಪ್ ಹಾಕೋಣ ಅಂತ ನೋಡಿದೆ, ಜನಗಿನ ನೋಡ್ಬಿಟ್ಟು ಯಾಕೆ ಫ್ರೆಂಡ್ಸ್ ಏನೇ ಹೆಚ್ಚು ಕಡಿಮೆ ಆಗಿ ಅವ್ರಿಗೆ ನನ್ನ ಮೇಲೆ ಬಂದು ಅಂದ್ಬಿಟ್ಟು ಇಲ್ಲಿ ಡೀಸೆಂಟಾಗಿ ಹೋಗಿ ಡೀಸೆಂಟಾಗಿ ಕಿತ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನಮ್ಮ ಟ್ಯಾಲೆಂಟ್ ಏನಿದ್ರು ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಆಚೆ ಬಂತು ಅಂದರೆ ಜನಗಳ ಪ್ರಾಬ್ಲಮ್ ಆಗ್ತೈತೆ ಇಷ್ಟೇ. ನನ್ನ ಫೇವ್ರೆಟ್ ಕರ್ಬೇವು ಗಿಡ ಅಂತ ತೋರಿಸ್ತಿರ್ತೀನಲ್ಲ ಫ್ರೆಂಡ್ಸ್, ಆಗಾಗ ಲಾಸ್ಟಲ್ಲಿ ಕಿತ್ತೆ ಹಾಕ್ಬಿಟ್ಟೈತೆ ಶಿವ. ಬೆಳಗ್ಗೆಯಿಂದ ಜಗಳ ಮಾಡ್ತಾ ಇದ್ದೀನಿ, ಆ ಗಿಡನ ಯಾಕೆ ಕಿತ್ತಾಕ್ರಿ ನನ್ನ ಫೇವ್ರೆಟ್ ಗಿಡ ಅಂತ. ಇಷ್ಟೊಂದು ವೇಸ್ಟ್ ಗಿಡಗಳು ಬೆಳೆದಿದೆ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಸೊಂದಿಗೊಂದಿಲ್ಲಲ್ಲ, ಇಲ್ಲಿ ಇಲ್ಲೆಲ್ಲ ಅವೆಲ್ಲ ಕಿತ್ತಾಕೋದು ಬಿಟ್ಟು ಯೂಸ್ ಆಗುವಂಥ ಗಿಡನೇ ಯಾಕೆ ಕಿತ್ತಾಕಿದ್ರು ಫ್ರೆಂಡ್ಸ್. ಫ್ರೆಂಡ್ಸ್ ಇದು ಹಾಲು, ಸಾಸಿವೆ, ಕಡಲೆಬೇಳೆ, ಉದ್ದಿನ ಕಾಳು, ಕಡಲೆ ಬೀಜ, ಒಣಮೆಣ್ಸಿಕಾಯಿ, ಹಸಿಮೆಣ್ಸಿಕಾಯಿ, ಕರಿಬೇವು, ಕೊತ್ತಂಬರಿ, ಇದು ಕಿರಳಿ ಜ್ಯೂಸ್. ಈಗ ಕಿರಳಿ ಚಿತ್ರಾನ್ನ. ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಏನು ಬಳಸ್ತೀರಾ ಮಾಡ್ತಿರೋದು, ಹಂಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಕಡಲೆ ಬೀಜ ಶಿವಾಗೆ ಫೇವ್ರೇಟ್, ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿ ಹಾಕ್ಕೊಂಡು, ಉದ್ದಿನ ಕಾಳು, ಕಡಲೆಬೇಳೆ, ಜೀರಿಗೆನೂ ಹಾಕ್ಕೊಂಡೆ ಫ್ರೆಂಡ್ಸ್. ಪಿತ್ತ ಜಾಸ್ತಿ ಇದ್ದಾಗ ಜೀರಿಗೆ ತಿಂದ್ರೂ ಕಮ್ಮಿ ಆಗ್ತೈತೆ, ತಲೆ ಸುತ್ತು, ವಾಮಿಟು ಅದೆಲ್ಲ, ಅದಕ್ಕೋಸ್ಕರ. ಆಮೇಲೆ ಕರಿಬೇವು ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಂಗು ಹಾಕ್ಕೊಂಡ್ರೆ ಇನ್ನೂ ಹೆಚ್ಚಿಗೆ ಟೇಸ್ಟ್ ಇರ್ತೈತೆ. ಇಂಗು ಖಾಲಿ ಆಗಿಬಿಟ್ಟೈತೆ, ತರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಒಂದು ಎರಡು ಮೂರು ನಿಮಿಷದಲ್ಲಿ ಆಗುವಂಥ ರೆಸಿಪಿ ಫ್ರೆಂಡ್ಸ್, ಟೇಸ್ಟಾಗಿ ಇದು ಮಾಡ್ಕೊಂಡು ತಿನ್ಬೋದು. ಆಮೇಲೆ ಅರಿಶಿನ ಹಾಕ್ಕೊಳ್ಳೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಸೋನಾ ಮುಸ್ರಿ ಅಕ್ಕಿಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತೈತೆ, ಉದುರು ಉದುರಾಗಿ ಚೆನ್ನಾಗಿ. ಆಮೇಲೆ ಕಿರಳಿಕಾಯಿ ರಸನ ಹಾಕ್ಕೊಳ್ಳೋದು. ನಿಂಬೆಹಣ್ಣು ಹಾಕ್ಕೊಳ್ಳೋಂಗಿದ್ರೆ ನಿಂಬೆಹಣ್ಣು ರಸ ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ನೆಕ್ಸ್ಟ್ ಲೆವೆಲ್ ಇರ್ತೈತೆ. ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇನಿರ್ತೈತೆ ಅದಕ್ಕಿಂತ ಡಬಲ್ ಟೇಸ್ಟ್ ಇರ್ತೈತೆ. ಇದ್ರ ಜೊತೆಗೆ ಕಾಯಿ ತುರಿ ಇಲ್ಲ ಕ್ಯಾರೆಟ್ ತುರಿ ಅವನ್ನೂ ಹಾಕ್ಕೋಬೋದು. ಇವಾಗ ಸಿಂಪಲಾಗಿ ಅರ್ಜೆಂಟಾಗಿ ಮಾಡ್ಕೋಬೇಕು ಅಂತ ಈ ಥರ ಮಾಡಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ. ಇದು ನಮ್ಮ ಸೂಪರ್ ಡೂಪರ್ ಕೀರಳಿಕಾಯಿ ಚಿತ್ರಾನ್ನ ಫ್ರೆಂಡ್ಸ್.
ಸೂಪರ್.
ಸೂಪರು.
ಕಣ್ ಕಣ್ಣ ಸಲಿಗೆ.
ಕಣ್ ಕಣ್ಣು ಸಲಿಗೆ ಸಖತ್ ಲವ್ ಸೀನ್ ಪಾಸ್ ಆಯ್ತು ಫ್ರೆಂಡ್ಸ್. ಈಗ ಊಟ ತಿನ್ಸ್ಬೇಕಾರೆ ಚೆನ್ನಾಗೈತೆ. ಹ್ಮ್
ಎರಡು ಹಾಕಬೇಕು.
ಈರುಳ್ಳಿ ಈರುಳ್ಳಿ ಹುಡುಕ್ತಾ ಇದೆ ಚಿತ್ರಾನ್ನದಲ್ಲಿ. ಇದು ಚಿತ್ರಾನ್ನ, ಚಿತ್ರಾನ್ನ, ಚಿತ್ರ ಚಿತ್ರ ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ ಅಲ್ಲ, ಕೀರಳಿಕಾಯಿ ಚಿತ್ರಾನ್ನ.
ಹ್ಮ್ ಸೂಪರ್ ಬಂದೈತೆ. ನಮಗೆ ಪಿತ್ತ ಇದ್ದಾಗ ಅರಿಶಿನ ಕಡಲೆ ಬೀಜ ಇವೆರಡೂ ಮೇನ್ ಅವಾಯ್ಡ್ ಮಾಡಬೇಕು ಫ್ರೆಂಡ್ಸ್. ಎಲ್ಲ ಮಿಕ್ಸ್ ತಿಂತಾ ಇದ್ದೀನಿ. ಚೋಟು ಚೋಟು
ಯಾರ್ ಕರ್ದಿದ್ದು?
ಈಗ ತಿಂದೆ ತಾನೆ, ಮತ್ತೆ ಯಾಕೆ ಹೋಗ್ತಿದ್ಯಾ?
ಭಾನುವಾರ ಸ್ಪೆಷಲ್ ಏನು ಇಲ್ವಾ?
ಇವತ್ತು ನಾನ್ ವೆಜ್ ಗಿನ್ ವೆಜ್ ಏನು ಕೇಳಬೇಡ.
ಯಾಕ್ ಕೇಳ್ಬಾರ್ದು?
ಇನ್ನು ನಾಲ್ಕು ದಿನ ವೇಟ್ ಮಾಡು, ಜಮಾಯಿಸುವ.
ನಾಲ್ಕು ದಿನ ಅಲ್ಲ, ನಾಲ್ಕು ನಿಮಿಷ ನಾನ್ ವೆಜ್ ಬಿಟ್ಟು ನನ್ನ ಕೈಲಿ ಇರಕ್ಕಾಗ್ತಾ ಇಲ್ಲ.
ಸ್ಟಾರ್ಟಾ ಡ್ಯಾನ್ಸು?
ಮನೆಯಿಂದ ಆಚೆ ಹೋಗ್ತೀನಪ್ಪ. ಡೈಲಿ ಈ ತರ ಡ್ಯಾನ್ಸ್ ನೋಡಿ ನೋಡಿ ತಲೆ ಕೆಟ್ಟೋಗೈತೆ ನನಗಂತೂ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನಿನ್ ಡ್ಯಾನ್ಸೇ ಕಾರಣ.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಅಡುಗೆ ಮಾಡಲಿಲ್ಲ ಫ್ರೆಂಡ್ಸ್ ನಾನು. ಚಿತ್ರಾನ್ನ ಇತ್ತು, ಅದೇ ತಿನ್ಕೊಂಡ್ವಿ. ಮತ್ತೆ ಸಂಜೆನೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಟಿಪ್ ಟಾಪ್ ಆಗಿ ಮುಖ ತೊಳಿತೀರಾ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನಿಜ ಫ್ರೆಂಡ್ಸ್, ಮುಖ ತೊಳೆದಿಲ್ಲ. ಮತ್ತೆ ಬಂದು ನಾನು ವಾರ ಮಾಡಬೇಕಲ್ಲ ಫ್ರೆಂಡ್ಸ್, ಸಂಜೆ ಮೇಲೆ ದೀಪ ಹಚ್ಚಬೇಕು. ಈಗ ಮುಖ ತೊಳೆದು soap waste, cream waste, time waste, ಎಲ್ಲ ವೇಸ್ಟು. ಯಾಕೆ ಅಂದ್ಬಿಟ್ಟು ಮುಖ ತೊಳೆದಿರನೇ ಪೌಡ್ರ್ ಹಾಕ್ಕೊಂಡು ಬಟ್ಟಿಟ್ಕೊಂಡು ಕುಂಕುಮ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಎಲ್ಲಿಗೋದಿ?
Shiva shopping, Shivakumar shopping
ಏನು shopping? ಹ್ಞೂ, ಬರಲ್ಲ.
ಬರಲ್ಲ
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್. ಹಬ್ಬಕ್ಕೆ ಬಟ್ಟೆ ತಕೋ ತಕೋ ಅಂತ ಬಲವಂತ ಮಾಡ್ತಾ ಇದ್ದೀನಿ, ಕಾಲಿಗೊಂದು ಬೀಳಲಿಲ್ಲ.
ಬಿಟ್ಬಿಡು.
ಕಾಲಿಗೆ ಬೀಳಲ್ಲ, ಅದೇ ದುಡ್ಡು ನನಗೆ ಕೊಟ್ಟು ನಾನೇ ಶಾಪಿಂಗ್ ಮಾಡ್ಕೊ ಬರ್ತೀನಿ.
ಅದೇ ತಗೊಂಡು
ನೋಡಿ ಫ್ರೆಂಡ್ಸ್, ಒಂದು ಗಂಡು ಮಗ ಆಗಿ ದಸರಾಗೆ ಗಾಡಿಗೆ ಪೂಜೆ ಮಾಡೋಕ್ಕೆ ಬಟ್ಟೆ ಬೇಡವಾ ಫ್ರೆಂಡ್ಸ್? ಅಯ್ಯೋ ಯಾಕೆ ಹೇಳ್ತೀರಾ ಫ್ರೆಂಡ್ಸ್, ಅದಕ್ಕೆ ಕರ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇದು dancewithvlog start ಮಾಡಿದೆ, ನನ್ನ ಕೈಲೂ ಆಗಲ್ಲ ಫ್ರೆಂಡ್ಸ್, ಸ್ಟಾಪ್ ಮಾಡ್ತಾ ಇದ್ದೀನಿ. ಹೊಟ್ಟೆ ಕರಳೆಲ್ಲ ನೋವು ಬಂದ್ಬಿಡ್ತು ಕುಣ್ದು ಕುಣ್ದು. ಶಿವ ನೋಡಿದ್ರೆ ಕುಣಿ ಕುಣಿ ಚರ್ಬಿ ಕರಗ್ತೈತೆ ಕುಣಿ ಕುಣಿ ಅಂತ ಅಂತಿದೆ. ಹೊಟ್ಟೆ ಕರಳೆಲ್ಲ ನೋವು ಬಂದ್ಬಿಡ್ತು ಫ್ರೆಂಡ್ಸ್. ವೀಡಿಯೋ ಮಾಡ್ಬೇಕಾದ್ರೆ ಮಾತ್ರ ಕುಣಿಬೇಕಾಯ್ತು ನಾನು. ಸಿಕ್ಕಿದ್ದೆ ಚಾನ್ಸ್ ಅಂತ ಬೆಳಗ್ಗೆಯಿಂದ ಎಗರಾಡ್ಕೊಂಡು ಕುಣ್ದಾಡ್ಕೊಂಡು ವಯಸ್ಸಾಯಿತು ಫ್ರೆಂಡ್ಸ್. ನಾನು ಕ್ವಿಕ್ ಕ್ವಿಕ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ಟಾಸ್ಕ್ನ ನಾನೇ ಕ್ವಿಕ್ ಮಾಡ್ತಿದ್ದೀನಿ. ಶಾಪಿಂಗ್ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ ಬೇಗಪ್ಪಿ ಫ್ರೆಂಡ್, ಎಷ್ಟೊಂದು ಕೆಲಸ ಐತೆ ಫ್ರೆಂಡ್ಸ್.
ಬೇಗ ಅಂದ್ರೆ
ಹೊಟ್ಟೆ ಕಳ್ಳೆಲ್ಲ ನೋವು, ಇದಕ್ಕೇನೋ ಆಸ್ಪತ್ರೆಗಾರ ಹೋಗ್ಬಿಟ್ಟು ಬರೋಣ ನೋಡಿ.
ಬಾಮ್ಮ.
ಆಸ್ಪತ್ರೆಗೆ ಹೋಗೋಣ ಹಂಗೆ.
ಯಾವುದಿಲ್ಲ ಕಣ, ಬರಲಿ.
ದೇವರಣೆ ಅಪ್ಪಿ, ನೀ ಹತ್ರ ಚರ್ಬಿ ಕರಗ್ತಿದ್ದೆ ಕುಣಿ ಅಂದಿದ್ದು.
ಕುಣಿನೋ ನಾನು ಅಷ್ಟೊಂದು ನಾನು ಓಡಾಡೋಂತು
ಓಡಾಡು.
ವಾಕಿಂಗ್ ವಾಕಿಂಗ್
ಎರಡು ತಲೆ ನಾಲ್ಕರಾಗು ಭೂಮಿ ಮೇಲೆ ಪ್ರಪಂಚದಲ್ಲಿ ಇಲ್ಲ ಅನ್ಕೊಂಡಿದ್ದೆ. ಎರಡು ತಲೆ ಗಂಡ ಮಾತ್ರ ಇರೋದು.
ಹೋಗಬೇಕು.
ನೀನೇ ಎತ್ಕೋಗಪ್ಪಿ. ನಮ್ಮಿಬ್ರಿಗೆ ಜಗಳ ಯಾವಾಗಲೂ ಒಂದೇ ಫ್ರೆಂಡ್ಸ್. ದುಡ್ಡು ಅಲ್ಲಿ ಇಲ್ಲಿ ಇಟ್ಬಿಟ್ಟು ನೀನು ಎತ್ಕೊಬಾ ನೀನು ಎತ್ಕೊಬಾ ನೀನು ಎತ್ಕೊಬಾ. ನಾನು ಮಾತ್ರ ಅದಕ್ಕೆ ತಲೆ ಹಾಕಲ್ಲ ಫ್ರೆಂಡ್ಸ್. ಕಳ್ದು ಗಿಳ್ದೋದ್ರೆ ಅಮ್ಮ ಅಂತಾರೆ, ಒಂದು ರೂಪಾಯಿ ಕಳ್ದೋದ್ರು ನಾನು ಅಷ್ಟೇ, ನನ್ನ ಜೀವನ ಜಾಳಾಡ್ಬಿಡ್ತೈತೆ. ಹಾಂ, ಎಷ್ಟಿಟ್ಟಿದ್ದೀರಿ, ಏನು ಕತೆ?
ಒಂದು ಕೋಟಿ ಬಾ ಬೇರೆ ದುಡ್ಡು.
ಒಂದೂವರೆ ಕೋಟಿ ಇದ್ದಿದ್ರೆ ಈ ಬೇರು ಯಾಕಿರ್ತಾ ಇತ್ತು? ಹೊಸದಕ್ಕೆ ಬೋರ್ಡ್ ತಗೋಬೋದಿತ್ತು ಫ್ರೆಂಡ್ಸ್. ನಾವು ಹೊಸ ಒಂದು ಬೀರು ತಗೋತೀವಿ ಫ್ರೆಂಡ್ಸ್, ಈಗಲ್ಲ ಒಂದೆರಡು ಮೂರು ತಿಂಗಳು ಬಿಟ್ಟು. ಇದೆಲ್ಲ ಜಜ್ಜಿ ಬಿಜ್ಜಿ ಆಗ್ಬಿಟ್ಟು ಗಜ್ಜಿ ಬಿಜ್ಜಿ ಆಗ್ಬಿಟ್ಟೈತೆ. ಕಾಳು ನೆಂದು ನೆಂದು ನೀರು ಕುಡಿತೈತೆ ಬೆಳಗ್ಗೆಯಿಂದ. ಬರ್ತೀನಿ, ವೆಯ್ಟ್ ಮಾಡು. ಶಿವ ಇವಾಗ ಎಷ್ಟು ದೊಡ್ಡ ಕಾಮಿಡಿ ಮಾಡ್ತಂದ್ರೆ ಫ್ರೆಂಡ್ಸ್, ಹೊಟ್ಟೆ ನೋವು ಇಲ್ಲಂದ್ರೆ ಬಿದ್ದು ಬಿದ್ದು ನಗ್ತಿದ್ದೆ, ಇನ್ನ ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಸಮಾಧಾನ ಮಾಡ್ಕೊತಾ ಇದ್ದೀನಿ. ಗಾಡಿ ನನಗೆ ಕುಳ್ಳ ಆಗೋಯ್ತು, ನಾನು ಉದ್ದ ಬೆಳೀತಾ ಇದ್ದೀನಿ ಅನ್ನಿಸ್ತೈತೆ ಅಂತಿದೆ.
ಆ
ನಮ್ಮನೇನು ಗಿಡ ಮರ ಅನ್ಕೊಂಡೈತೆ ಫ್ರೆಂಡ್ಸ್. ಈ ಎಷ್ಟೋ ಇಪ್ಪತ್ತೈದು ವರ್ಷದ ಮೇಲೆ ಏನೋ ಬೆಳೆಯಲ್ವಂತೆ ಫ್ರೆಂಡ್ಸ್. ಸ್ಟಾಪು ಇಷ್ಟೇ, ನಾನು ಇಷ್ಟೇ, ಈ ಜನ್ಮಕ್ಕೆ ಇಷ್ಟೇ. ಅಪ್ಪಿ ನೀನು ಅದು ಹೆಂಗೆ ಉದ್ದ ಇದೆಯಾ ಅನ್ಕೋತಾ ಇದೆಯಪ್ಪಿ? ಸುದೀಪ್ ಅವ್ರನ್ನ ನೋಡಿದ್ಯಪ್ಪಿ ನೀನು? ಅವ್ರ ಐಟ? ಅಯ್ಯೋ ಒಳ್ಳೆ ಗಂಡ. ಲೈಫಲ್ಲಿ ಫಾರ್ the first time ನನ್ನ ಗಂಡನಿಗೆ ಮಾತ್ರ ಶಾಪಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ನಿಷ್ಠೆಯಿಂದ ಹೋಗ್ತಾ ಇದ್ದೀನಿ. ಬಾಡಿ ಹೋದ ಸ್ಮಶಾನ. ಮೊನ್ನೆಲ್ಲ ಲಕ ಲಕ ಹೊಳಿತಾ ಇದ್ವು ಹೂಗಳೆಲ್ಲ ಹಾಕ್ಸ್ಕೊಂಡು, ಹೂವೆಲ್ಲ ಬಾಡೋಗವೆ. ಇನ್ನು ಬರೋ ವರ್ಷದವರೆಗೂ ಹೂವು ಇಲ್ಲ, ಏನೂ ಇಲ್ಲ.
ಹ್ಞೂ ಶೀತ ಬೇಸು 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 ಬೇಸು
ಯಾವ ಅಂಗಡಿಗೆ ಹೋಗೋಣಪ್ಪ?
ನೋಡೋ ಇದ್ರ ಅಂಗಡಿ ರೇಟ್ ಜಾಸ್ತಿ ಇಲ್ಲ ಇವನ ಹತ್ರ.
ರೇಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ನಿನ್ಗಿಷ್ಟ ಆಗೋದು ತಗೋ. ಫ್ರೆಂಡ್ಸ್ ಹೊಸ ಅದು ಓಪನ್ ಆಗೈತೆ, ನಾವು ಇಲ್ಲೇ ಹೋಗೋಣ ಅಂತ ನಾವು ಡಿಸೈಡ್ ಮಾಡ್ತಾ ಇದ್ದೀವಿ. ಏನಿದು ಆಫರ್ಸ್ ಅಂತ ಇಟ್ಟವ್ರೆ ಅಂಗಡಿ ಹೆಸರೇ, ಹಂಗಾದ್ರೆ ಆಫರಲ್ಲಿ ಸಿಗ್ತೈತೆ ಅಂತನಾ?
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ನೋ ವೇ, ಚಾನ್ಸೇ ಇಲ್ಲ ಫ್ರೆಂಡ್ಸ್. ಬರೀ ಜೀನ್ಸ್ಗಳೇ ಕಾಣಿಸ್ತಾವಪ್ಪಿ, ಶರ್ಟುಗಳು ಚೆನ್ನಾಗವೆ. ಒಂದೆರಡೇ ನಿಮಿಷದಲ್ಲಿ ಬಂದ್ಬಿಟ್ವಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ ನಡ್ಕೊಂಡೇ ಬರ್ಬೋದಿತ್ತು. ನನ್ನ ಗಂಡ ದಡ್ಡ ದಡ್ಡ ಅನ್ಕೊಂಡಿದ್ದೆ ಫ್ರೆಂಡ್ಸ್, ಎಷ್ಟು ಬುದ್ಧಿವಂತ ಅಂತ ಇವತ್ತು ಗೊತ್ತಾಯ್ತು. ಬರೀ ಗಂಡ್ಮಕ್ಳು ಬಟ್ಟೆ ಸಿಗೋ ಅಂಗಡಿ ಅಂಗಡಿಗೆ ಮಾತ್ರ ಕರ್ಕೊಂಡೋಗೈತೆ. ಯಾಕಂದರೆ ಯಾವಾಗಲೂ ಶಿವಾಗ ಬಟ್ಟೆ ತಗೋಕೋದ್ರು ನಾನು ಸೈಕಲ್ ಗ್ಯಾಪಲ್ಲಿ ಒಂದು ವೇಲಾದರೂ ತಗೋಬಿಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟು ಕಂಜೂಸು ಫ್ರೆಂಡ್ಸ್. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಇವತ್ತು ಶಿವ ಡೇ, ಶಿವಾಗ ಮಾತ್ರ ಬಟ್ಟೆ ತಗೋಬೇಕು ಅಂತ ಒಳಗಡೆ ಹೋದ್ವಿ. ಇಲ್ಲಿ ಕ್ವಾಲಿಟಿಗಳು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅದಕ್ಕೆ ಶಿವ ಇಲ್ಲೇ ಕರ್ಕೊಬಂತು. ಮೊನ್ನೆ ಒಂದೆರಡು ಇಲ್ಲೇ ತಗೊಂಡಿತ್ತು, ಅದಕ್ಕೋಸ್ಕರ ನಾನು ಕಾಟನ್ ಪ್ಯಾಂಟ್ ತಗೋ ಅಂತ ಫ್ರೆಂಡ್ಸ್. ಕಾಟನ್ ಪ್ಯಾಂಟ್ ಹೋದ್ಲಿ ಶಿವ ಲುಕ್ಕು ಹೀರೋ ಥರ ಕಾಣಿಸ್ತೈತೆ ಫ್ರೆಂಡ್ಸ್. ಅದು ಶಿವಾಗ ಇಷ್ಟ ಆಗಲ್ಲ, ಅದು ಬೇಗ ಹರಿದೋಗ್ತೈತೆ ಹರಿದೋಗ್ತೈತೆ ಅಂತ. ಲುಕ್ ಚೆನ್ನಾಗಿರ್ತೈತೆ ತಗೊಳಪ್ಪ ಅಂದರೂ ಕೇಳ್ತಾ ಇಲ್ಲ. ನನಗೆ ಈ ಥರ ಪ್ಯಾಂಟ್ಗಳು ಶಿವಾಗ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿ ಮಾಡಿರ್ತಿದ್ದೀನಿ. ಅದನ್ನೆಲ್ಲ ಸೈಡ್ಗೆ ಹಾಕೇ ಬಿಡ್ತು ಫ್ರೆಂಡ್ಸ್. ಆವಾಗಲೇ ನನ್ನ ಮನಸ್ಸು ಚೂರು ಚೂರಾಯಿತು. ನನ್ನ ಗಂಡ ನನ್ನ ಮಾತು ಕೇಳಲ್ಲ ಅಂದ್ಬಿಟ್ಟು ಇನ್ನು ಸೈಲೆಂಟಾಗಿ ನಿಂತ್ಕೊಬಿಟ್ಟೆ ನಾನು ವೀಡಿಯೋ ಮಾಡಿಕೊಂಡು. ಇನ್ನೇನು ಕೇಳೋಕ್ಕೂ ಹೋಗಲಿಲ್ಲ ನಾನು. ಪದೇ ಪದೇ ಕೇಳ್ತಾನೆ ಇತ್ತು, ಇದು ಚೆನ್ನಾಗೈತಾ ನೋಡೋ, ಇದು ಚೆನ್ನಾಗೈತಾ ನೋಡೋ ಅಂತ. ನಾನೇನು ಸೆಲೆಕ್ಟ್ ಮಾಡಲಿಲ್ಲ. ಫೈನಲಾಗಿ ಈ ಶರ್ಟ್ ಕೊಂಡೋಗ್ಬಿತ್ತು ಫ್ರೆಂಡ್ಸ್. ಇದು ಸಖತ್ ಇಷ್ಟ ಆಯಿತು ನನಗೆ. ಅದನ್ನು ತಗೊಂಡ್ರೆ ಆ ಬ್ಲ್ಯಾಕ್ ಶರ್ಟ್ ಎತ್ಕೊಂಡೈತೆ. ಈಗಲೇ ನಾವಿಬ್ಬರು ಬ್ಲ್ಯಾಕ್ ಬ್ಲ್ಯಾಕು, ಆ ಬ್ಲ್ಯಾಕು ತಗೊಂಡು ಆ ಬ್ಲ್ಯಾಕಲ್ಲೇ ಮುಳುಗೋಗ್ಲಿ ಅಂತ ಶಿವ ಪ್ಲ್ಯಾನು. ಅವಣ್ಣ ಈ ಶರ್ಟ್ ಚೆನ್ನಾಗಿ ಕಾಣಿಸ್ತೈತೆ ಅಂತು, ಈ ಕಲರ್ ನಂಗೆ ಇಷ್ಟ ಆಗಲಿಲ್ಲ. ಆಮೇಲೆ ಫೈನಲಾಗಿ ಈ ಕಲರ್ ಒಂದು ಸ್ವಲ್ಪ ಹಳೆ ಶರ್ಟ್ ಥರ ಕಾಣಿಸ್ತೈತಲ್ಲ ಅಂತ ಅನ್ನಿಸ್ತು. ಆ ಥರ ಹಳೆ ಶರ್ಟ್ ಥರ ಕಾಣಿಸೋದು ಇಂಥ ಒಂದು ಶಿವಾಗೆ ಬಲು ಅಟ್ರಾಕ್ಟಿವ್ ಫ್ರೆಂಡ್ಸ್, ಅಂಥವೇ ಇಷ್ಟ ಆಗ್ತೈತೆ. ಅವಣ್ಣ ಬೇರೆ ಅದನ್ನೇ ಎತ್ತೆತ್ತಿ ತೋರಿಸ್ತೈತೆ, ಹೆಂಗೋ ಒಂದು ಸೇಲ್ ಆಗಿಬಿಟ್ರೆ ಸಾಕು ಅಂದ್ಬಿಟ್ಟು ಅವಣ್ಣನ ಪ್ಲ್ಯಾನೋ ಏನೋ ಗೊತ್ತಿಲ್ಲ. ನನಗೆ ಈ ಶರ್ಟ್ ಫ್ರೆಂಡ್ಸ್ ಸಖತ್ ಇಷ್ಟ ಆಯಿತು ವೈಟ್ದು. ಆಮೇಲೆ ಹಾಕ್ಕೊಂಡು ಬಂತು, ನಾನು ಚೆನ್ನಾಗಿಲ್ಲ ಅಂತಲೇ ಹೇಳ್ದೆ. ಆಮೇಲೆ ನಿನ್ನಿಷ್ಟ ಅಂತಂದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಮಧ್ಯೆ ಮಧ್ಯೆ ಹೇಳೋದು, ಆಮೇಲೆ ನಿನ್ನಿಷ್ಟ ಬಂದಿತ್ತು ತಗೋ ನಿನ್ನಿಷ್ಟ ಬಂದಿತ್ತು ತಗೋ ಅಂತ ಹೇಳೋದು, ಎರಡನ್ನೂ ನಾನೇ ಕವರ್ ಮಾಡ್ತಾಯಿದ್ದೆ. ಅದನ್ನು ತಗೊಳ್ದಿರ ಹೋಗ್ಬಿಡ್ಲಿ ಅಂತ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಅದು ಲುಕ್ಕೇ ಚೆನ್ನಾಗಿ ಕಾಣಿಸಲ್ಲ, ಒಂಥರ ಅಂಕಲ್ ಥರ ಕಾಣಿಸ್ತೈತೆ. ಆಲ್ರೆಡಿ ಅಂಕಲ್ಲೇ ಆದರೂ ಅಂಕಲ್ ಅಂತ ತೋರಿಸ್ಕೋಬಾರ್ದು ಅಂತ ನಾನು ಅನಿಸಿಕೆ ಅಷ್ಟೇ ಫ್ರೆಂಡ್ಸ್. ಆಮೇಲೆ ಈ ಶರ್ಟ್ ಒಂದು ಸ್ವಲ್ಪ ನೋಡೋಕ್ಕೆ ಪರವಾಗಿಲ್ಲ ಅಂತ ಅಂತ ಅನ್ನಿಸ್ತು. ಒಂಥರ ಶರ್ಟ್ ಬಂದೈತೆ ಫ್ರೆಂಡ್ಸ್, ಸಿಲ್ಕ್ ಥರ. ಅದು ನಂಗೆ ಜಾಸ್ತಿ ಇಷ್ಟ ಆಗ್ತೈತೆ. ಆದರೆ ಶಿವಾಗೆ ಆ ಸೈಜು ಶರ್ಟೇ ಸಿಗ್ತಾಯಿಲ್ಲ.
ಅವಣ್ಣ ಸರಿ ಎಕ್ಸ್ಟ್ರಾ ನಿಮ್ಮ ಸೈಜು ತರಿಸಿ ಇಡ್ತೀನಿ, ಆಮೇಲೆ ನೋಡಿ ತಗೊಳ್ರಿ ಅಂತಂತು. ಅದು ಯಾವುದು ಅಂದರೆ ಫ್ರೆಂಡ್ಸ್, ಇಲ್ಲಿ ಇವಣ್ಣ ತೋರಿಸ್ತಿತ್ತಲ್ಲ ಈ ಶರ್ಟಿಗೆ ನಾನು ಫಿದಾ ಆಗ್ಬಿಟ್ಟೆ. ಅಟ್ಲೀಸ್ಟ್ ನನಗಾದರೂ ಆಗಂಗಿದ್ರೆ ನಾನೇ ತಗೊಬಿಡ್ತಾಯಿದ್ದೆ. ನನಗೂ ಆಗ್ತಾಯಿಲ್ಲ, ಶಿವಾಗೂ ಆಗ್ತಾಯಿಲ್ಲ, ತುಂಬ ಚಿಕ್ಕದಾಗೋಯ್ತು. ಇದೆಲ್ಲ ಸೆಲೆಕ್ಷನ್ ಮಾಡೋಕ್ಕೆ ಎಷ್ಟಾಯಿತು ಟೈಮ್ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್? ಒಂದೂವರೆ ಅವರಲ್ಲಿ ಫ್ರೆಂಡ್ಸ್ ಒಂದೇ ಒಂದು ಜೊತೆ ಬಟ್ಟೆಗೆ ತಲೆ ಕೆಟ್ಟೋಯ್ತು. ನನಗೆ ತಗೊಳಕ್ಕೆ ಹೋದ್ರೂ ನಾನೊಂದು ಇಪ್ಪತ್ತು ಮೂವತ್ತಲ್ಲಿ ಮೂವತ್ತು ನಿಮಿಷದಲ್ಲಿ ಮುಗಿಸ್ಕೊ ಬರ್ತಾಯಿದ್ದೆ. ಶಿವಾಗ ಇಷ್ಟು ಟೈಮ್ ತಗೊಂತು. ಲೈಫಲ್ಲಿ ಹೆಂಡ್ತಿನ ಮಾತ್ರ ಅಂಗಡಿಗೆ ಕರ್ಕೊಂಡು ಹೋಗ್ಬಾರ್ದು ಅಂತ ರೂಲ್ಸ್ ಇತ್ತು ಫ್ರೆಂಡ್ಸ್ ಸೀರೆ ಅಂಗಡಿಗೆ. ಇನ್ಮೇಲೆ ನನ್ನ ಗಂಡನೂ ಕರ್ಕೊಂಡು ಹೋಗ್ಬಾರ್ದು ಅಂತ ನಾನೇ ಡಿಸೈಡ್ ಮಾಡಿದ್ದೀನಿ. ಒಂದು ಜೊತೆಗೆ ಎರಡು ಅವರ್ ಮಾಡಿದ್ಯಾ, ಹತ್ತು ಜೊತೆ ತಗೊಳಂಗಿದ್ರೆ ದಿನ ಪೂರ್ತಿ ಶಾಪಿಂಗ್ ಮಾಡ್ತೀಯಪ್ಪ ನೀನು. ಅಯ್ಯೋ ಪಾಪ, ಇವನಿಗೂ ಒಂದು ಚಡ್ಡಿ ಬನಿಯನ್ ಏನಾರ ತರಬೇಕಿತ್ತು.
ನಾನೆಲ್ಲಿ ನಿಮ್ಗೆ ನೆನಪಿರ್ತೀನಿ ಬಿಡಿ, ನಾನು ಯಾವಾಗಲೂ ಬಟ್ಟೆ ಹಾಕೊಳ್ದಿರಾನೇ ಇರ್ತೀನಿ.
ಟಾಮ, ನಿನ್ಗೆ ಅವೆರಡು ಬೇಡ, ಬಿಸ್ಕೆಟ್ ಕೊಡ್ತೀನಿ ಬಾ.
ಬಟ್ಟೆ ಇಲ್ಲ, ಬಿಸ್ಕೆಟ್ ಆದ್ರೂ ಸಿಕ್ತಲ್ಲ.
ಕೈ ಕಚ್ಬೇಕು ನನಗೆ ಪಚ್ಕನೆ.
ಅವನ್ ಕಚ್ಚಲ್ಲ. ಒಂದು ದಿನಕ್ಕಾದ್ರೂ ನಾನು ಸೆಲೆಕ್ಷನ್ ಬಟ್ಟೆ ತಗೊಂಡಿದ್ಯಪ್ಪ. ನಾನೇ ಒಂದು ಸೆಲೆಕ್ಷನ್ ಮಾಡಿದ್ರೆ ನೀನೇ ಒಂದು ತಗೋಬತ್ತೀಯ. ಇನ್ಮೇಲೆ ನಿನಗೂ ಬಟ್ಟೆ ಅಂಗಡಿಗೆ ನಾನು ಕರ್ಕೊಂಡು ಹೋಗ್ಬೇಡಪ್ಪ, ಇದೆಲ್ಲ ಅಷ್ಟು.
ರೇಟ್ ಜಾಸ್ತಿ.
ಜೀನ್ಸ್ಗಳು ಫ್ರೆಂಡ್ಸ್ ಎಷ್ಟಿದ್ದಾವಂದ್ರೆ ಸುಮ್ಮನೆ ಜೀನ್ಸ್ ತಗೋತಿದ್ದೆ, ಕಾಟನ್ ಪ್ಯಾಂಟ್ ತಗೋ ಅಂದ್ರೆ ಜೀನ್ಸ್ ಬೇಕು ಜೀನ್ಸ್ ಬೇಕು.
ಹದಿನೈದು.
ಕಾಟನ್ ಪ್ಯಾಂಟ್ ಫ್ರೆಂಡ್ಸ್ ಹಾಕ್ಕೋಬೇಕು. ಗಂಡ್ಮಕ್ಳು ಜಾಸ್ತಿ ಜೀನ್ಸ್ ಹಾಕೋಬಾರ್ದು, ಜೀನ್ಸ್ ಒಳ್ಳೇದಲ್ಲ. ಏನೋ ಅಪರೂಪಕ್ಕೆ ತಗೊಳ್ಳಿ ಅಂದ್ರೆ ಒಂದು ಹತ್ತು ಇದಾವೇನೋ ಮನೇಲಿ, ಅದನ್ನೇ ಅದೇ ಕಲರು ಅದೇ ಕಲರೇ ತಗೊಬರೋದೆ.
ಬೇರೆ ಕಲರ್.
ಶರ್ಟು ನನ್ಗಿಷ್ಟ, ಶಿವ ಸೈಜ್ ಶರ್ಟುಗಳೇ ಸಿಗ್ತಲ್ಲ ಫ್ರೆಂಡ್ಸ್. ಡಿಸಪಾಯಿಂಟ್ ಆಯಿತು, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಅವ್ರವ್ರ ಇಷ್ಟ, ಅವ್ರವ್ರ ಚಾಯ್ಸು ಫ್ರೆಂಡ್ಸ್. ನನ್ನ ಚಾಯ್ಸ್ ಏನೂ ನಡೆಯಲ್ಲ. ಮದುವೆ ಆದಾಗೆ ಗೊತ್ತಾಗೋಯ್ತು ನನ್ನ ಚಾಯ್ಸು ರಾಂಗು ಅಂತ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ.
ಫ್ರೆಂಡ್ಸ್ ಶರ್ಟ್ ನೋಡಿ ಇಲ್ವಲ್ಲ, ಈ ಥರ ತಗೊಂಡೈತೆ ಫ್ರೆಂಡ್ಸ್. ಇದು ಹಿಗ್ಗಲ್ಲ, ಕಾಟನ್ ಅಲ್ಲ ಫ್ರೆಂಡ್ಸ್, ಇದೊಂಥರ ಈ ಥರ ಒಂಥರ ಈ ಥರ, ಹೆಸರು ಗೊತ್ತಿಲ್ಲ. ಆದರೆ
ಹಪ್ಪಿ ಚಾಶ್ ಇದು.
ನನ್ನ ಸೆಲೆಕ್ಷನ್ನು ರಾಂಗ್ ಅಪ್ಪಿ, ನನ್ಗೆ ಗೊತ್ತಿಲ್ಲ ಇನ್ನು. ಶಿವ ಬಟ್ಟೆಲಿ ತೋರಿಸೋದೇನೈತೆ ಫ್ರೆಂಡ್ಸ್, ಪ್ಯಾಂಟ್ ಹಿಂಗೈತೆ ಶರ್ಟ್ ಹಿಂಗೈತೆ ಹಿಂಗೆ ತೋರಿಸ್ಬೋದು. ಅದೇ ನಮ್ಮದು ಡ್ರೆಸ್ಸು ಸೀರೆನೋ ಆಗಿದ್ರೆ ಹೆಣ್ಮಕ್ಳದು ಎಷ್ಟೊಂದು ಮಾತಾಡ್ಬೋದಿತ್ತು, ಡಿಸೈನು ಕಲರು ಅದು ಇದು ಅಂತ. ಅದಕ್ಕೆ ನಾನು ಸೈಡಿಗೆ ಬಂದುಬಿಟ್ಟೆ ಫ್ರೆಂಡ್ಸ್. ಟೈಮ್ ಆಯಿತು ದೀಪ ಚೆನ್ನ ಅಂದ್ಬಿಟ್ಟು ಹದಿಮೂರರಿಂದ ಏಳು ಚಿಕ್ಕಿ ರಂಗೋಲಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಫ್ಲವರ್ ರಂಗೋಲಿ ಬತ್ತೈತಲ್ಲ, ನಾಲ್ಕು ಇದು ದಳದ ರಂಗೋಲಿ, ಅದನ್ನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇದೊಂದು ಸ್ವಲ್ಪ ಸುತ್ತಿ ಬಳಸಿ ಬರೋ ರಂಗೋಲಿ, ಜಾಸ್ತಿ ದಿನ ಆಗಿತ್ತು ಮರ್ತೋಗ್ತೀನಿ ಅಂದ್ಬಿಟ್ಟು. ಇತ್ತೀಚೆಗೆ ನಾನು ಹಾಕ್ತಾ ಇರೋದೆಲ್ಲ ಫ್ರೆಂಡ್ಸ್ ನವರಾತ್ರಿಲಿ ನವ ನವ ರಂಗೋಲಿಗಳೇನೆ, ಹಳೆವು ಮರ್ತೋಗಿರೋವು ಹಳೆ ರಂಗೋಲಿಗಳು ಅವಿವೇ ನೆನಪು ಮಾಡಿ ಮಾಡಿ ಬರ್ದಿರೋದು ಬುಕ್ಕಲ್ಲಿ ನೋಡಿ ನೋಡಿ ಹಾಕ್ತಾ ಇದ್ದೀನಿ. ಸುತ್ತಾನು ಈ ಥರ ಫ್ಲವರ್ ಹಾಕೋಬಿಡ್ಬೇಕು, ಆವಾಗ ಒಂದು ಸ್ವಲ್ಪ ಪೂರ್ತಿ ರಂಗೋಲಿ ಹಾಕೋಕ್ಕೆ ಸ್ವಲ್ಪ ನಮ್ಗೆ ಅರ್ಥ ಆಗ್ತೈತೆ ರಂಗೋಲಿ ಹಾಕ್ಬೇಕಾದ್ರೆ. ಅದಕ್ಕೋಸ್ಕರ ಈ ಥರ ಬಾಕ್ಸ್ ಹಾಕ್ಕೊಳ್ಳೋದು ಫ್ರೆಂಡ್ಸ್, ಸ್ವಲ್ಪ ಕ್ರಾಸಾಗಿ ಹಾಕ್ಕೊಳ್ಳೋದು. ಆ ಫ್ಲವರಿಂದ ಈ ಫ್ಲವರ್ಗೆ ಎಲೆ ಜಾಯಿಂಟ್ ಆಗಿರ್ತೈತಲ್ಲ ಆ ಥರ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಇದು. ಇದು ಯಾವತ್ತಾದ್ರೂ ಕಲರ್ ಹಾಕ್ಬಿಟ್ಟು ನಾನು ಹಾಕ್ಲೇಬೇಕು, ಅಷ್ಟು ಚೆನ್ನಾಗಿ ಇಷ್ಟ ಆಯಿತು ನನಗೆ ಹಾಕ್ಬೇಕಾದ್ರೆ. ನೆನ್ನೆನೆ ಎಷ್ಟು ದಿನ ಹೆಂಗೆ ಮಿಸ್ ಮಾಡ್ಕೊಂಡೆ ಈ ರಂಗೋಲಿನ ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಮಧ್ಯಾಹ್ನನೂ ಈ ಥರ ಫ್ಲವರ್ ಹಾಕ್ಕೊಬಿಟ್ರೆ ನಮಗೆ ಸುತ್ತ ಡಿಸೈನ್ ಮಾಡ್ಕೊಳ್ಳೋಕೆ ಈಸಿ ಆಗ್ತೈತೆ. ಸುತ್ತನೂ ಈ ಥರ ಜಾಯಿಂಟ್ ಮಾಡ್ಕೊಂಡು ಹೋಗೋದು ಸ್ವಲ್ಪ ಕನ್ಫ್ಯೂಸ್ ಆಗ್ತೈತೆ. ಬುಕ್ಕಲ್ಲಿ ಬರ್ದಿಟ್ಕೊಬಿಟ್ರೆ ಈಸಿ ಫ್ರೆಂಡ್ಸ್, ನೋಡ್ಕೊಂಡು ಹಾಕೋಬಿಡ್ಬೋದು, ಇಲ್ಲ ವೀಡಿಯೋ ನೋಡ್ಕೊಂಡು ಹಾಕೋಬೋದು. ನಾವು ಹಂಗೆ ಹಾಕೋತೀವಂದರೆ ಜಾಸ್ತಿ ಕನ್ಫ್ಯೂಸ್ ಆಗ್ಬಿಡ್ತೈತೆ. ಈ ಥರ ಹಾಕ್ಕೊಂಡು ಆಮೇಲೆ ಫ್ರೆಶ್ ಆಗಿ ಬಂದು ತುಳಸಿ ಗಿಡದ ಹತ್ರ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಈ ಥರ ದೀಪ ಎಲ್ಲ ಹಚ್ಕೊಂಡೆ. ಮಳೆ ಸ್ಟಾರ್ಟ್ ಆಯಿತು.
ಮಳೆನಲ್ಲಿ ತುಳಸಿ ದೀಪ ಉರಿತೈತಪ್ಪಿ.
ವಾವ್.
ನನ್ನ ಭಕ್ತಿ ಸ್ಟ್ರಾಂಗು. ಅಳಸನ್ಕಾಯಿ ಕಟ್ ಮಾಡ್ಕೊಡ್ತೀಯಾ? ಕರೆಂಟ್ ಹೋಗ್ಬಿಡ್ತೈತೆ, ಬೇಗ ಬೇಗ ಅಡುಗೆ ಮಾಡ್ಕೊಳ್ವಾ. ಯಾಕೆ ಮನೆ ಒಳಗೆ ಬರ್ದೆ?
ನಾನಿಲ್ಲೇ ಇರ್ತೀನಿ ಬಿಡು.
ಬಾ
ಬರಲ್ಲ.
ಬಾ, ಚಳಿ ಆಗ್ತಿದೆ,
ಏನೇ ಆದ್ರೂ ನಾನು ಬರಲ್ಲ, ನಾನು ಇಲ್ಲೇ ಮಲ್ಕೊಳ್ತೀನಿ.
ಮಲ್ಕೊ ಮತ್ತೆ. ಈಗ ಹಳಸಿನ ಕಟ್ ಮಾಡ್ಬಿಟ್ಟು ಬ್ಯಾಕ್ಗ್ರೌಂಡಲ್ಲಿ ಏನು ನೋಡೋಕೆ ಹೋಗ್ಬಿಟ್ರಿ ಫ್ರೆಂಡ್ಸ್. ಆ ಬಟ್ಟೆನೆಲ್ಲ ಆಮೇಲೆ ಮುಡ್ಚ್ತೀನಿ. ಹೊಟ್ಟೆಗೆ ಊಟ ಹಾಕ್ಬೇಕು ಫಸ್ಟು. ಮುದ್ದೆ ತಿಂದಿಲ್ಲ ಅಂದರೆ ಕಷ್ಟ. ಅಪ್ಪು ಹಳೆ ಚಾಕು ಎತ್ಕೊ, ಹೊಸ ಚಾಕು ನಾನು ತರಕಾರಿ ಕಟ್ ಮಾಡ್ಕೋತೀನಿ ಹಂಗೆ.
ಮಾಡ ಸಾಕು, ಗಲೀಜು ಗಲೀಜು.
ಹ್ಞೂ ಅದೇ ಎತ್ಕೊ, ಒರ್ಸ್ಕೋಬೋದು, ಏನಿಲ್ಲ, ಕಬ್ಬಿಣದ ತುಕ್ಕಿಡ್ತೈತೆ ಅಷ್ಟೇ. ಕಟ್ ಮಾಡು, ಕಾಯಿ ಹೆಂಗೋ ತೊಳ್ಕೊತೀನಲ್ಲ. ಫ್ರೆಂಡ್ಸ್ ಇಷ್ಟು ಕಾಳು ಬೇಡ ನನಗೆ, ಅಡುಗೆಗೆ ಎಷ್ಟು ಬೇಕು ಅಷ್ಟು ಎತ್ಕೊಂಡು ಮಿಕ್ಕಿದ ಮೊಳಕೆ ಕಟ್ತೀನಿ. ನೆಲ ಹುಷಾರಪ್ಪೋ. ಫ್ರೆಂಡ್ಸ್ ಇದು ತರಕಾರಿ ಜಾಸ್ತಿ ಇಲ್ಲ, ಅದಕ್ಕೆ ನಾನು ಅಣ್ಣೆ ಸೊಪ್ಪಿತ್ತಲ್ಲ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಮಾಡ್ತೀನಿ, ಸೂಪರ್ ಆಗಿರ್ತೈತೆ. ತರಕಾರಿ ಸರ್ಗೆ ಸೊಪ್ಪು ಹಾಕಿದ್ರೆ ಫ್ರೆಂಡ್ಸ್ ಒಂದಿಡೀ ಯಾವ್ದಾರ ಪಾಲಕ್ಕು ಮೆಂತೆ ಟೇಸ್ಟ್ ಸೂಪರ್ ಆಗಿರ್ತೈತೆ. ನಾನು ಹಂಗೆ ಮಾಡ್ತೀನಿ. ಇಲ್ಲಿ ತರಕಾರಿ ಅರ್ಧ ಕ್ಯಾರೆಟು, ಅರ್ಧ ಬದನೆಕಾಯಿ, ಸಾರಿ ಆಲೂಗಡ್ಡೆ, ಒಂದು ಬದನೆಕಾಯಿ, ಮೂರೇ ತರಕಾರಿ. ಸೊಪ್ಪು ಎಲ್ಲ ಮಿಕ್ಸ್ ಹಾಕಿ ನಾಟಿ ಸ್ಟೈಲ್ ಒಂದು ಅಡುಗೆ ಕಂಡು ಹಿಡ್ದೇ ಬಿಡ್ತೀನಿ. ಏನಿಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗಿ ಅಲ್ಲಿ ಕಡೆ ಅದು ಇದು ಇಲ್ಲ ಅಂದ್ರೆ ಹಿಂಗೆ ಮಿಕ್ಸ್ ಮಾಡಿ ಹಾಕ್ತಾರೆ, ಅದನ್ನೇ ನಾನು ಕಾಪಿ ಹೊಡಿತಾ ಇದ್ದೀನಿ ಅಷ್ಟೇ. ತಾನೇ ಪೇ ಹಳಸನ್ಕಾಯಿ ಇದ್ರೆ ಸಾಕು, ಅದೊಂದಿದ್ರು ಕಾಳು ಜೊತೆ ಹಾಕಿ ಮಾಡ್ಬೋದು. ತುಂಬಾ ಎಳೆ ಕಿತ್ಕೊಂಡ್ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಕಣ್ಣಿಗೆ ಬಿತ್ತು ಕಿತ್ಕೊಂಡ್ಬಂದ್ಬಿಟ್ಟೆ, ಎಳೆದ ಪಳೆದ ಏನು ನೋಡಿಲ್ಲ. ಕಾಳು ಸೊಪ್ಪು ಹಳಸನ್ಕಾಯಿ ಸೂಪರ್ ಕಾಂಬಿನೇಷನ್ ಸಾಂಬಾರ್ ಇವತ್ತು ಮಧ್ಯಾಹ್ನನೇ ಮಾಡಿದ್ರೆ ಇವಾಗ ತಿನ್ನಕ್ ಸೂಪರ್ ಆಗಿರ್ತೈತಪ್ಪಿ. ಅದಕ್ಕೆ ಇವಾಗ ಜಾಸ್ತಿ ಮಾಡಿಟ್ಕೊಬಿಡ್ತೀನಿ ಫ್ರೆಂಡ್ಸ್, ಬೆಳಗ್ಗೆ ಸೂಪರ್ ಆಗಿರ್ತೈತೆ ತಿನ್ನಕ್ಕೆ. ಈಗಲೂ ತಿಂತೀವಿ ಮುದ್ದೆ ಮಾಡ್ಕೊಂಡು ಬೆಳಗ್ಗೆಗೂ. ಅಪ್ಪಿ ಮಸಾಲೆ ಹಿಟ್ಟು ಮಾಡ್ಲಾ ಹಂಗೆ ಮಾಡ್ಲಾ?
ಹ್ಞೂ, ಸರ್ಚ್ ಮಾಡ. ಏನಿಲ್ಲ, ಇದು ಬೇರೆ ಹುಲ್ಲು.
ಅಯ್ಯಯ್ಯೋ ಹಳಸನ್ಕಾಯಿ ಇದೆ ಇಲ್ಲೇ ಇಲ್ಲ ಫ್ರೆಂಡ್ಸ್, ಬರೀ ಹುಲ್ಲೈತೆ. ಆಯ್ತಲ್ಲ,
ಇಲ್ಲಿ ಅದು ಬೇರೆ ಹುಲ್ಲು ನೋಡಿಲ್ಲ,
ಎಳೆದ್ ಕಿತ್ಕೊಂಡ್ಬಂದ್ಬಿಟ್ಟಿದೀನಿ ಫ್ರೆಂಡ್ಸ್.
ಇದಾಗಲ್ಲ.
ಅದಕ್ಕೆ ಹೇಳೋದಪ್ಪಿ ನೀನ್ ಕಿತ್ಕೊಬಾ ಅಂತ.
ಇಲ್ಲಿದ ಬಲ್ಲಿ
ಅಲ್ಲಿ ಆ ಮರದ ಹತ್ರ ಇಲ್ಲ, ಈ ಮರದ ಹತ್ರ
ಹಾಂ, ಮರದ ಎಲ್ಲ ಮ್ಯಾಲವೆ. ಇದು ಕಾಡಿದ್ದು ಒಂದೈತೆ,
ಅದಕ್ಕಿಂತ ಚಿಕ್ಕವಿತ್ತು ಇದಕ್ಕಿಂತ.
ಇನ್ನೂ ಬಲಿಬೇಕು, ಬೀಜಾರ ಬರಬೇಕು. ಏನು ಮಾಡ್ತೀವಿ?
ಅದು ಕಟ್ ಮಾಡ್ಕೊಂಡು ಮಾಡೋಕ್ಕಾಗಲ್ವಾ ಸಾರ್? ಈಗ ನನ್ಗೆ ಹಳಸನ್ಕಾಯಿ ಸಾರು ಜಾಸ್ತಿ ಇಷ್ಟ ಆಗ್ಬಿಟ್ಟೈತೆ ಫ್ರೆಂಡ್ಸ್, ತಿನ್ಲೇಬೇಕು ಇವತ್ತು.
ಎಳೆ ಇದೆ, ಆ ಬೀಜಾರ ಬರ್ಬೇಕು ತಾನೇ ಅದು.
ಬೀಜನೇ ಬಂದಿಲ್ಲ, ಬರೀ ಹುಲ್ಲೈತೆ. ಎಂತ ಕೋ ಇನ್ಸಿಡೆಂಟು.
ಏನಪ್ಪ ತಿಂದಿದ್ದಾ? ದಿಂಡ ಅದ, ದಿಂಡು ತಿಂದಿಯಾ?
ಮದ್ಯದ ಹಾಕ್ಬಾರ್ದು ತಾನೇ, ಚೆನ್ನಾಗಿರಲ್ಲ.
ಇದೆ ಮೇನು ನೋಡಿದೆ,
ನನ್ನ ಕನಸೆಲ್ಲ ನುಚ್ಚು ನೂರಾಯಿತೆ
ಪಡಿ ಬಲಿಬೇಕು.
ಫ್ರೆಂಡ್ಸ್. ಹಳಸನ್ಕಾಯಿ ಸಾರು ಮಾಡೋಕ್ಕಾಗ್ತಾ ಇಲ್ಲ, ಕ್ಯಾನ್ಸಲ್ ಆಯಿತು. ತರಕಾರಿ ಕಾಳು ಮಿಕ್ಸ್ ಕಾಳು ಮಸಾಲೆ ಇಡ್ಲಾ?
ಹ್ಞೂ.
ನಾಳೆ ಆದ್ರೂ ಕಿತ್ಕೊಡು. ಇನ್ನು ಕಾಳು ಇಟ್ಟಿದ್ದೀನಿ ಫ್ರೆಂಡ್ಸ್. ನಾಳೆ ಯಾವ ಥರ ಕಾಯಿ ಹುಡುಕಿ ಕಿತ್ಕೊಡ್ತೀಯಾ?
ಮ್ಯಾಲೆ ಇದ್ದಾವನಪ್ಪ ನೋಡ್ತೀನಿ.
ಹಾ ನೋಡು, ಇದ್ರೆ ಕಿತ್ಕೊಡು. ಓಕೆ ಫ್ರೆಂಡ್ಸ್, ಇವತ್ತು ಮಸಾಲೆ ಇಟ್ಬಿಡ್ತೀನಿ ಇವೆಲ್ಲ ಸೇರಿ. ನಾಳೆಗೆ ಹಳಸಿನಕಾಯಿ ಸಾರು ಫಿಕ್ಸು ಫ್ರೆಂಡ್ಸ್. ನಂಗೆ ಇಷ್ಟ ಜಾಸ್ತಿ, ತಿನ್ನಲೇಬೇಕು. ಕಾಳ ಒಂದು ಸ್ವಲ್ಪ ಮೊಳಕೆ ಕಟ್ಟಕ್ಕೆ ಕಿತ್ತಿಟ್ಬಿಟ್ಟು ಇನ್ನು ಸ್ವಲ್ಪ ನೀರಲ್ಲೇ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲ ಹಾಕ್ಬಿಟ್ಟು ಸಾರು ಮಾಡೋಣ ಅಂದ್ಬಿಟ್ಟು ಖಾರದ ಪುಡಿ, ಧನಿಯಾ ಪುಡಿ, ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ, ಕರಿಬೇವು, ತರಕಾರಿ ಫ್ರೆಂಡ್ಸ್. ಬದನೆಕಾಯಿ, ಆಲೂಗಡ್ಡೆ ತೊಗೊಂಡಿದ್ದೀನಿ. ಕ್ಯಾರೆಟ್ ಹಾಕೋಬಾರ್ದು ಫ್ರೆಂಡ್ಸ್, ಕಾಳು ಮಸಾಲೆಗೆ ಸಿಹಿ ಬಂದ್ಬಿಡ್ತೈತೆ. ಅರ್ಧ ಕ್ಯಾರೆಟ್ ಇತ್ತು ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕೊಂಡು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇ ಕುಕ್ಕರಲ್ಲೇ ಒಗ್ಗರಣೆ ಮಾಡ್ಕೊಂಡು ಮಸಾಲೆ ರುಬ್ಕೊಂಡು ಇದೇ ಕುಕ್ಕರಲ್ಲೇ ಸಾರು ಮಾಡ್ಕೊಳ್ತೀನಿ. ಡಬಲ್ ಪಾತ್ರೆ ಬಿದ್ದರೆ ತೊಳೆ ಕಷ್ಟ ಅಂದ್ಬಿಟ್ಟು ಆಮೇಲೆ ಟೊಮೊಟೊನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಕಾಳುಗಳನ್ನ ಹಿಂಗೆ ನೆನ್ಸ್ಬಿಟ್ಟು ಮಾಡಿದ್ರು ಪರವಾಗಿಲ್ಲ, ಮೊಳಕೆ ಬರ್ಸ್ಬಿಟ್ಟು ಮಾಡೋಕ್ಕೋದ್ರೆ ಸಿಹಿ ಬಂದ್ಬಿಡ್ತೈತೆ. ಯಾರು ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಸಿಹಿ ಇದ್ದರೆ ಮುದ್ದೆಗೆ ತಿನ್ನೋಕ್ಕಾಗಲ್ಲ, ಚೆನ್ನಾಗಿರಲ್ಲ ಅಷ್ಟೊಂದು. ಬೇಕಾದ್ರೆ ಚಪಾತಿಗೋ ಪೂರಿಗೋ ಬೇಕಾದ್ರೆ ಮೊಳಕೆ ಕಟ್ಸ್ಬಿಟ್ಟು ಮಾಡ್ಕೊಂಡು ತಿನ್ಬೋದು. ಟೊಮೊಟೊ ಸಾಫ್ಟ್ ಆದಮೇಲೆ ಕಾಯಿ ತುರಿ, ಕೊತ್ತಂಬರಿ ಇವಿಷ್ಟನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಜಾರ್ಗೆ ಹಾಕ್ಬಿಟ್ಟೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದಕ್ಕೇ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಲವಂಗ ಬಳಸಲ್ಲ ಫ್ರೆಂಡ್ಸ್ ನಾನು ಅಡುಗೆಗಳಿಗೆ, ಶಿವಾಗಿ ಇಷ್ಟ ಆಗಲ್ಲ ಮಸಾಲೆ ಮಸಾಲೆ ಇದ್ದರೆ. ಆಲ್ರೆಡಿ ಮಾಡಿಸಿರೋ ಮಸಾಲೆ ಧನಿಯಾ ಪುಡಿ ಐತಲ್ಲ ಅದರಲ್ಲೇ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ರುಬ್ಬಿ ಮಸಾಲೆ ಸೈಡ್ಗೆ ಇಟ್ಕೊಂಡು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಇತ್ತು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಕಾಳು ಬ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಇವುಗಳ ಜೊತೆನೇ ಅದನ್ನು ಒಗ್ಗರಣೆ ಆಗ್ತೈತೆ ಅಂದ್ಬಿಟ್ಟು ಹೊಟ್ಟೆ ಸಿಕ್ಕಾಪಟ್ಟೆ ಹಸುವಾಗ್ತಾಯಿತ್ತು ಸಂಜೆ ಆಗಿರೋದ್ರಿಂದ ಅದಕ್ಕೆ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಅರ್ಶಿನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು ಎಣ್ಣೆಲಿ, ಅವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಈ ಥರ ಮಸಾಲೆ ಅಡುಗೆಗಳು ಸ್ವಲ್ಪ ಲೇಟ್ ಆಗ್ತೈತೆ ಮಾಡೋದು ಅಂತ ಅನ್ಕೋತಾರೆ ಫ್ರೆಂಡ್ಸ್. ಅಡುಗೆ ರೆಡಿ ಮಾಡ್ಕೊಳ್ಳೋ ಗಂಟನೇ ಎಲ್ಲ ಐಟಮ್ಗಳು. ಅಡುಗೆ ಮಾಡೋಕೆ ನಿಂತರೆ ಹತ್ತು ಹದಿನೈದು ನಿಮಿಷದ ಅಡುಗೆಗಳು ಅಷ್ಟೇ ಇವು. ನನಗಂತೂ ಬೇಗ ಬೇಗ ಮಾಡ್ಬಿಡ್ತೀನಿ. ಎಲ್ಲ ಒಗ್ಗರಣೆ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಸಾಲೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಂಗೆ ಹಿಂದೆನೂ ನೀರು ಹಾಕೋತಾ ಇದ್ದೀನಿ. ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಮಸಾಲೆನ. ಅದಕ್ಕೋಸ್ಕರ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಉಪ್ಪು ಹಾಕೊಂಡು ಒಂದೇ ಒಂದು ವಿಸಿಲ್ ಬರ್ಸ್ಕೊಂಡೆ. ಸೂಪರ್ ಡೂಪರ್ ಕಾಳು ಮಸಾಲೆ ಮುದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ನಾನ್ ವೆಜ್ ಸ್ಮೆಲ್ಲೇ ಬರ್ತಿರೋದ್ರಿಂದ, ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡಿರೋ ಫೀಲೇ.
Non veg non veg
ನಾನ್ ವೆಜ್ಜು ನಾನ್ ವೆಜ್ ಥರ ಟೇಸ್ಟಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಆದರೆ ಮೂಳೆ ಇರಲ್ವಲ್ಲ ಅದರಲ್ಲಿ, ಅದಕ್ಕೆ
ಅವರೇ ಕಳೆದಿದ್ದ ಎರಡು ಉಪ್ಪು
ಉಪ್ಪು
ಸಾಕು ಸಾಕು.
ಇಷ್ಟೊತ್ತಲ್ಲಿ ಹೆಸರು ಕರಿಬಾರ್ದು, ಸಾಲ್ಟ ರುಚಿಗೆ ಕೊಡು ಅನ್ಬೇಕು, ರುಚಿಗೆ ತಕ್ಕಷ್ಟು ಕೊಡು ಏನಾರ ಅನ್ಬೇಕು.
ಹ್ಞೂ, ಸೂಪರ್ ಆಗುತ್ತೆ.
<laughs> ಸ್ಮೆಲ್ಗೆ ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್ಸ್. ಆಮೇಲೆ ತಿನ್ಬಿಟ್ಟು ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ wishing time. Ammu hi, Dhanush ಇಪ್ಪತ್ತೊಂಬತ್ತಕ್ಕೆ happy birthday.
Hi, happy birthday.
Lakshmi sister, ವಿನೋದಣ್ಣ hi, Latha sister ಮಡಿಕೇರಿಯಿಂದ hi.
Hi. Hi.
ಮತ್ತು ನೀವು ತುಂಬ ಹೆಸರುಗಳು ಟೈಪ್ ಮಾಡಿದ್ರಿ ಫ್ಯಾಮಿಲಿದು, ಒಂದು ಒಂದು ಅರ್ಥ ಆಗಿಲ್ಲ ಸಿಸ್ಟರ್, ಅದಕ್ಕೆ ವಿಶ್ ಮಾಡ್ತಾ ಇಲ್ಲ. ಚಿನ್ಮಯ್ ಆರನೇ ತಾರೀಕು ಹ್ಯಾಪಿ ಬರ್ತಡೇ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.